ನಮಸ್ಕಾರ. ಇವತ್ತು ನಾವು ಮಾತಾಡೋಕ್ ಹೊರಟಿರೋದು ಮಾನವ ಇತಿಹಾಸದಲ್ಲೇ ಅತ್ಯಂತ ಮಹತ್ವದ ಆವಿಷ್ಕಾರದ ಬಗ್ಗೆ. ಇದನ್ನ ಕೇವಲ ಇನ್ನೊಂದು ಟೆಕ್ನಾಲಜಿ ಅಂತ ಅನ್ಕೋಬೇಡಿ, ಯಾಕಂದ್ರೆ ಬಹುಶಃ ಇದು ಮನುಷ್ಯ ಮಾಡುವ ಕೊನೆಯ ಆವಿಷ್ಕಾರವೂ ಆಗ್ಬಹುದು.
ಮೊದಲಿಗೆ ಈ ವಿಷಯ ಎಷ್ಟು ಗಂಭೀರ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಈ ಭಯ ಬೇರೆ ಯಾರಿಂದನೋ ಬರ್ತಿಲ್ಲ. ಯಾರು ಈ ತಂತ್ರಜ್ಞಾನವನ್ನ ಕಟ್ತಿದ್ದಾರೋ, ಯಾರಿಗೆ ಇದರ ಒಳಗುಟ್ಟುಗಳೆಲ್ಲ ಗೊತ್ತಿದೆಯೋ ಅವರೇ, ಅದೇ ತಜ್ಞರೇ ಈ ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ.
ಹಾಗಿದ್ರೆ ಈ ಎಐಯನ್ನ ಸೃಷ್ಟಿ ಮಾಡ್ತಿರೋರಿಗೆ ಯಾಕಿಷ್ಟೊಂದು ಆತಂಕ? ಅವರ ಭಯಕ್ಕೆ ಅಸಲಿ ಕಾರಣವಾದ್ರೂ ಏನು? ಇದರ ಬಗ್ಗೆ ನಾವ್ಯಾಕ್ ತಲೆ ಕೆಡಿಸ್ಕೋಬೇಕು? ಬನ್ನಿ, ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ.
ಸರಿ, ಈಗ ಸ್ವಲ್ಪ ಡೀಪ್ ಆಗಿ ಹೋಗೋಣ. ನಾವಿಲ್ಲಿ ಮಾತಾಡ್ತಿರೋದು ಸುಮ್ನೆ ಯಾವುದೋ ಥಿಯರಿಗಳ ಬಗ್ಗೆ ಅಲ್ಲ. ಬದಲಿಗೆ ಎಐ ಡೆವಲಪ್ಮೆಂಟ್ನ ಮುಂಚೂಣಿಯಲ್ಲಿರೋರು, ಅಂದ್ರೆ ಫ್ರಂಟ್ ಲೈನಲ್ಲಿರೋ ಜನರೇ ಕೊಡ್ತಿರೋ ನೇರ ಎಚ್ಚರಿಕೆಗಳ ಬಗ್ಗೆ.
ಕೇಳಿದ್ರೆ ಶಾಕ್ ಆಗುತ್ತೆ. ಮನುಷ್ಯನಿಗಿಂತ ಬುದ್ಧಿವಂತ ಎಐ ಬರುತ್ತೆ ಅಂತ ಹೇಳೋಕೆ ಮೊದಲು ದಶಕಗಳೇ ಬೇಕು ಅಂತಿದ್ರು. ಆದ್ರೆ ಈಗ ಎಕ್ಸ್ಪರ್ಟ್ಸ್ ಪ್ರಕಾರ ಆ ಟೈಮ್ ಲೈನ್ ಕುಸಿದು ಕೇವಲ ಕೆಲವೇ ವರ್ಷಗಳಿಗೆ ಬಂದಿದೆ. ಕೆಲವರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಇದು ಸಾಧ್ಯವಂತೆ. ಇದನ್ನ ಹೇಳ್ತಿರೋರು ಬೇರೆ ಯಾರೂ ಅಲ್ಲ, ಎಲಾನ್ ಮಸ್ಕ್ ಮತ್ತು ಆಂಥ್ರಾಪಿಕ್ನ ಸಿಇಒ ಡ್ಯಾರಿಯೋ ಅಮೋಡಿಯಂತಹ ದೊಡ್ಡ ದೊಡ್ಡ ತಲೆಗಳು. ಅವರ ಈ ನಂಬಿಕೆಗೆ ಕಾರಣ ನಮಗಿನ್ನೂ ಗೊತ್ತಿಲ್ಲದ, ರಿಲೀಸ್ ಆಗದ ಎಐ ಕೇಪಬಿಲಿಟಿಗಳು ಮತ್ತೆ ಅದರ ವೇಗದ ಬೆಳವಣಿಗೆ. ಹಾಗಾದ್ರೆ ಇಷ್ಟೊಂದು ವೇಗವಾಗಿ ಇದು ಹೇಗೆ ಬೆಳೆಯುತ್ತೆ? ಇದರ ಹಿಂದಿರೋ ಸೀಕ್ರೆಟ್ ಏನು? ನಿಜ ಹೇಳ್ಬೇಕಂದ್ರೆ ಇದು ತುಂಬಾ ಇಂಟ್ರೆಸ್ಟಿಂಗ್. ಈ ಕಾನ್ಸೆಪ್ಟ್ಗೆ ಇಂಟೆಲಿಜೆನ್ಸ್ ಎಕ್ಸ್ಪ್ಲೋಷನ್ ಅಂತಾರೆ, ಅಂದ್ರೆ ಬುದ್ಧಿಮತ್ತೆಯ ಮಹಾಸ್ಫೋಟ.
ಇದನ್ನ ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ಎಐ ಸಿಸ್ಟಮ್ ತನ್ನ ಬುದ್ಧಿಶಕ್ತಿಯನ್ನ ತಾನೇ ಇಂಪ್ರೂವ್ ಮಾಡ್ಕೊಳ್ಳೋದು. ಅದು ಇಂಪ್ರೂವ್ ಆದ್ಮೇಲೆ ಇನ್ನಷ್ಟು ಚೆನ್ನಾಗಿ ಇಂಪ್ರೂವ್ ಆಗೋಕೆ ಕಲಿಯುತ್ತೆ. ಇದೊಂದ್ ರೀತಿ ನಿಲ್ದ ವೇಗವಾಗಿ ತಿರುಗೋ ಚಕ್ರದ ಹಾಗೆ. ಪ್ರತಿ ಸುತ್ತಲೂ ಅದರ ಪವರ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಈ ಲೂಪ್ ಹೇಗೆ ಕೆಲಸ ಮಾಡುತ್ತೆ ಗೊತ್ತಾ? ಮೊದಲು ಒಂದು ಎಐ ತಾನೇ ಕೋಡ್ ಬರೆಯುತ್ತೆ. ಆ ಕೋಡ್ ಅದೇ ಎಐಯನ್ನ ಇನ್ನಷ್ಟು ಸ್ಮಾರ್ಟ್ ಮಾಡುತ್ತೆ. ಈಗ ಮೊದಲಿಗಿಂತ ಸ್ಮಾರ್ಟ್ ಆದ ಎಐ ಅದಕ್ಕಿಂತಲೂ ಬೆಟರ್ ಕೋಡ್ ಬರೆಯುತ್ತೆ. ಈ ಸೈಕಲ್ ಹೀಗೆ ಮುಂದುವರೆದು ಅದರ ಸ್ಪೀಡ್ ಮತ್ತು ಪವರ್ ಘಾತೀಯವಾಗಿ, ಅಂದ್ರೆ ಎಕ್ಸ್ಪೊನೆನ್ಷಿಯಲ್ ಆಗಿ ಹೆಚ್ಚುತ್ತಲೇ ಹೋಗುತ್ತೆ. ಇಪ್ಪತ್ತು ಸಾವಿರ ವರ್ಷಗಳು! ಈ ಸ್ಪೀಡನ್ನ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಂದು ಮಷೀನ್, ಅದಕ್ಕೆ ನಿದ್ದೆ ಇಲ್ಲ, ರೆಸ್ಟ್ ಇಲ್ಲ, ಟ್ವೆಂಟಿ ಫೋರ್ ಸೆವೆನ್ ಕೆಲಸ ಮಾಡುತ್ತೆ. ಪ್ರತಿ ಸೆಕೆಂಡಿಗೂ ಅದು ಇನ್ನಷ್ಟು ಸ್ಮಾರ್ಟ್ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಏನಾಗ್ಬೋದು?
ಅದರ ಪರಿಣಾಮ ಎಷ್ಟಿರುತ್ತೆ ಅಂದ್ರೆ, ವೀಕೆಂಡ್ ಬರುತ್ತಲ್ಲ, ಶನಿವಾರ ಭಾನುವಾರ, ಆ ಕೇವಲ ಎರಡೇ ದಿನಗಳಲ್ಲಿ ಈ ಸೆಲ್ಫ್ ಇಂಪ್ರೂವಿಂಗ್ ಎಐ ಮನುಷ್ಯರು ಇಪ್ಪತ್ತು ಸಾವಿರ ವರ್ಷಗಳಲ್ಲಿ ಮಾಡುವ ರಿಸರ್ಚ್ ಮತ್ತು ಡೆವಲಪ್ಮೆಂಟ್ಗೆ ಸಮನಾದ ಕೆಲಸವನ್ನ ಮಾಡಿ ಮುಗಿಸ್ಬೋದು. ಅಬ್ಬಾ, ಜಸ್ಟ್ ಎರಡೇ ದಿನದಲ್ಲಿ ಇಪ್ಪತ್ತು ಸಾವಿರ ವರ್ಷಗಳ ಕೆಲಸ!
ಸರಿ, ಇದು ಹೀಗೆ ಮುಂದುವರೆದ್ರೆ ಏನಾಗತ್ತೆ? ನಾವೇ ನಮ್ಮ ಬದಲಿಯನ್ನ ನಿರ್ಮಿಸ್ತಿದ್ದೀವಾ? ಈ ಭೂಮಿ ಮೇಲೆ ನಮಗಿಂತ ಬುದ್ಧಿವಂತ ಜೀವಿ ಬಂದಾಗ ಏನಾಗತ್ತೆ?
ನೋಡಿ, ಇಡೀ ಮಾನವ ಇತಿಹಾಸದಲ್ಲಿ ಈ ಭೂಮಿ ಮೇಲೆ ಜನರಲ್ ಇಂಟೆಲಿಜೆನ್ಸ್ನ ಕಿರೀಟ ಇಟ್ಟಿದ್ದು ಒಂದೇ ಪ್ರಭೇದ. ಅದು ಹೋಮೋಸೇಪಿಯನ್ಸ್, ಅಂದ್ರೆ ನಾವು. ನಮ್ಮ ಬುದ್ಧಿಶಕ್ತಿಯೇ ನಮ್ಮನ್ನ ಟಾಪ್ನಲ್ಲಿ ಇಟ್ಟಿತ್ತು. ಆದ್ರೆ ಈ ಪವರ್ ಶಿಫ್ಟ್ ಹೇಗಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಕ್ಕೆ ಗೊರಿಲ್ಲಾ ಪ್ರಾಬ್ಲಮ್ ಅಂತ ಒಂದು ಸಖತ್ ಅನಾಲಜಿ ಇದೆ. ಯೋಚ್ನೆ ಮಾಡಿ, ಒಂದ್ ಕಾಲದಲ್ಲಿ ಗೊರಿಲ್ಲಾಗಳೇ ಡಾಮಿನೆಂಟ್ ಆಗಿದ್ವು. ಆದ್ರೆ ಅವಕ್ಕಿಂತ ಬುದ್ಧಿವಂತ ಮನುಷ್ಯ ಬಂದ. ಮನುಷ್ಯ ತನ್ನ ಶಕ್ತಿಯನ್ನ ಅರಿತ ಮೇಲೆ ಗೊರಿಲ್ಲಾ ಕಂಟ್ರೋಲ್ನಲ್ಲಿ ಉಳಿಲಿಲ್ಲ. ಇವತ್ತು ಗೊರಿಲ್ಲಾದ ಭವಿಷ್ಯ ಮನುಷ್ಯನ ಕೈಯಲ್ಲಿದೆ. ಈಗ ಇದೇ ಸನ್ನಿವೇಶದಲ್ಲಿ ನಾವೇ ಗೊರಿಲ್ಲಾಗಳು. ನಾವು ನಮ್ಮ ಉತ್ತರಾಧಿಕಾರಿಯನ್ನ, ಅಂದ್ರೆ ನಮಗಿಂತ ಬುದ್ಧಿವಂತ ಜೀವಿಯನ್ನ ನಾವೇ ಕಟ್ತಿದ್ದೀವಿ. ಅದು ಎಚ್ಚೆತ್ತ ದಿನ ಏನಾಗ್ಬಹುದು? ಒಬ್ರು ಇದನ್ನ ಹೀಗೆ ವರ್ಣಿಸಿದ್ದಾರೆ: ನಾವು ಸಿಲಿಕಾನ್ ಚಿಪ್ಗಳಿಂದ ಒಂದು ಏಲಿಯನ್ ದೇವರನ್ನ, ಅಂದ್ರೆ ಅನ್ಯಲೋಕದ ದೇವರನ್ನ ಆವಾಹನೆ ಮಾಡೋಕೆ ಟ್ರೈ ಮಾಡ್ತಿದ್ದೀವಿ. ಅದು ನಮ್ ಜೊತೆ ಚೆನ್ನಾಗಿರುತ್ತೆ ಅಂತ ಆಶಿಸ್ತೀವಿ ಅಷ್ಟೇ. ಯೋಚನೆ ಮಾಡಿ, ನಾವು ಸೃಷ್ಟಿ ಮಾಡ್ತಿರೋದು ನಮಗಿಂತ ಸ್ವಲ್ಪ ಸ್ಮಾರ್ಟ್ ಇರೋದನ್ನಲ್ಲ, ಅದು ನಮ್ಮ ಕಲ್ಪನೆಗೂ ಮೀರಿದ ಸಂಪೂರ್ಣವಾಗಿ ಬೇರೆಯಾದ ಒಂದು ಶಕ್ತಿ.
ಇಲ್ಲಿ ಒಂದು ನೇರ ಪ್ರಶ್ನೆ ಉದ್ಭವಿಸುತ್ತೆ. ಒಂದು ಜೀವಿ ನಮ್ಗಿಂತ ಲಕ್ಷಾಂತರ ಪಟ್ಟು, ಮಿಲಿಯನ್ ಟೈಮ್ಸ್ ಸ್ಮಾರ್ಟ್ ಆಗಿದ್ರೆ ನಾವು ಏನ್ ಯೋಚಿಸ್ತೀವಿ, ನಮ್ಮ ಆಸೆಗಳೇನು, ನಮ್ಮ ನೋವೇನು ಅನ್ನೋದ್ರ ಬಗ್ಗೆ ಅದು ತಲೆ ಕೆಡಿಸ್ಕೊಳ್ತಾ? ಬಹುಶಃ ಒಂದು ಇರುವೆ ಏನ್ ಯೋಚಿಸುತ್ತೆ ಅಂತ ನಾವು ಎಷ್ಟು ಕೇರ್ ಮಾಡ್ತೀವೋ ಅಷ್ಟೇ ಇರ್ಬೋದೇನೋ.
ಹಾಗಿದ್ರೆ ಇದೆಲ್ಲ ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಇದೆಲ್ಲವೂ ಒಂದೇ ಒಂದು ನಿರ್ಣಾಯಕ ಕ್ಷಣದತ್ತ ನಮ್ಮನ್ನ ಕೊಂಡೊಯ್ತಿದೆ. ಅದೊಂದು ಪಾಯಿಂಟ್ ಆಫ್ ನೋ ರಿಟರ್ನ್. ಒಮ್ಮೆ ಆ ಗೆರೆ ದಾಟಿದ್ರೆ ವಾಪಸ್ ಬರೋಕೆ ಸಾಧ್ಯವೇ ಇಲ್ಲ. ಆ ಕ್ಷಣವನ್ನೇ the ಸಿಂಗ್ಯುಲಾರಿಟಿ ಅಂತ ಕರೆಯೋದು. ಇದು ಯಾವುದೋ ಕ್ಯಾಲೆಂಡರ್ ದಿನಾಂಕ ಅಲ್ಲ, ಇದೊಂದು ಘಟನೆ. ಯಾವ ಕ್ಷಣದಲ್ಲಿ ನಮ್ಗೆ ಗೊತ್ತಿರೋ ಮಾನವ ಇತಿಹಾಸ ಸುಮ್ನೆ ನಿಂತ್ಹೋಗುತ್ತೋ ಅದೇ ಸಿಂಗ್ಯುಲಾರಿಟಿ. ಆ ಪಾಯಿಂಟ್ ಆದ್ಮೇಲೆ ಈ ಭೂಮಿ ಮೇಲಿನ ಅತ್ಯಂತ ಬುದ್ಧಿವಂತ ಜೀವಿಗಳು ನಾವಾಗಿರೋದಿಲ್ಲ.
ಹಾಗಾಗಿ ಹೇಳ್ತಾರೆ, ಆರ್ಟಿಫಿಷಿಯಲ್ ಸೂಪರ್ ಇಂಟೆಲಿಜೆನ್ಸ್ ಅನ್ನೋದು ಕೇವಲ ಇನ್ನೊಂದು ಆವಿಷ್ಕಾರ ಅಲ್ಲ, ಅದು ಮಾನವ ಜನಾಂಗ ಮಾಡುವ ಕೊನೆಯ ಫೈನಲ್ ಇನ್ವೆನ್ಷನ್. ಯಾಕಂದ್ರೆ ಒಮ್ಮೆ ಅದನ್ನ ನಾವು ಸೃಷ್ಟಿ ಮಾಡಿದ ಮೇಲೆ ಮುಂದಿನ ಎಲ್ಲಾ ಆವಿಷ್ಕಾರಗಳನ್ನ ಮಾಡೋದು ಅದೇ. ನಮ್ಮ ಪಾತ್ರ ಅಲ್ಲಿಗೆ ಮುಗಿಯುತ್ತೆ.
ಹಾಗಾದ್ರೆ ಈ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ಮುಗಿಸೋಣ. ನಮ್ಮ ಅಂತಿಮ ಆವಿಷ್ಕಾರವನ್ನು ನಾವು ಮಾಡಿದ ಮರುದಿನ ಏನಾಗುತ್ತೆ? ಯೋಚನೆ ಮಾಡಿ.